ಮನೆ ಮನೆಗೆ ನೀರು ಕೊಡುವ ಯೋಜನೆಗೆ ಸಂಸದ ಮತ್ತು ಸಚಿವರಿಂದ ಚಾಲನೆ. ಮನೆ ಮನೆಗೂ ನಲ್ಲಿ ನೀರು ಕೊಡುವ ಜಲಜೀವನ್ ಮಿಷನ್ ಕಾಮಗಾರಿಗೆ ಚಾಲನೆ. ಗುತ್ತಿಗೆದಾರರು ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಿಲ್ಲ. ಚಿಂತಾಮಣಿ: ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವ ಯೋಜನೆ ಮನೆ ಮನೆಗೂ ನೀರು ಕೊಡುವ ಜಲಜೀವನ್ ಮಿಷನ್ ಯೋಜನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಕ್ತಾಯವಾಗುತ್ತದೆ. ಅಧಿಕಾರಿಗಳು ಕಾಮಗಾರಿಗಳನ್ನು ತ್ವರಿತಗೊಳಿಸಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಸೂಚಿಸಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಭಾನುವಾರ ಆಯೋಜಿಸಿದ್ದ ತಾಲೂಕಿನ ಎಂಬತ್ಮೂರು ಗ್ರಾಮಗಳಿಗೆ ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಮನೆ ಮನೆಗೂ ನಲ್ಲಿ ನೀರು ಕೊಡುವ ಜಲಜೀವನ್ ಮಿಷನ್ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದರು. ನಾನು ಸಚಿವನಾದ ನಂತರ ಜಿಲ್ಲೆಯಲ್ಲಿ ಈ ಯೋಜನೆಯ ಕಾಮಗಾರಿ ಪ್ರಗತಿ ಪರಿಶೀಲನೆ ಮಾಡಿದಾಗ ಆಶ್ಚರ್ಯವಾಯಿತು. ಜಿಲ್ಲೆಯಲ್ಲಿ ಸಾವಿರದ ಮುನ್ನೂರ ಎಪ್ಪತ್ತೊಂದು ಗ್ರಾಮಗಳ ಪೈಕಿ ಕೇವಲ ಅರವತ್ತು ಗ್ರಾಮಗಳಿಗೆ ಮಾತ್ರ ಟೆಂಡರ್ ಪ್ರಕ್ರಿಯೆಯಾಗಿತ್ತು. ಕಾಮಗಾರಿಯ ಪ್ರಗತಿ ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು ಎನ್ನಬಹುದು. ಗುತ್ತಿಗೆದಾರರು ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಿಲ್ಲ ಎಂಬುದು ಗೊತ್ತಾಯಿತು ಎಂದರು. ಈ ಯೋಜನೆಯಲ್ಲಿ ಶೇಕಡಾ ಹತ್ತರಷ್ಟು ಮಾತ್ರ ಲಾಭಾಂಶವಿದೆ. ಶೇಕಡಾ ಹದಿನೆಂಟರಷ್ಟು ಜಿಎಸ್ಟಿ ಕಟ್ಟಬೇಕು. ಗ್ರಾಮಗಳಲ್ಲಿ ಕಾಮಗಾರಿ ಮಾಡುವಾಗ ಕೆಲವು ಜನಪ್ರತಿನಿಧಿಗಳು ನಮ್ಮ ಜೊತೆ ಮಾತನಾಡಲಿಲ್ಲ ಎಂದು ಕಿರುಕುಳ ನೀಡುವುದು ಮುಂತಾದ ಸಮಸ್ಯೆಗಳಿವೆ. ಹೀಗಾಗಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಿಲ್ಲ ಎಂದು ಗುತ್ತಿಗೆದಾರರು ಹೇಳಿಕೊಂಡರು. ಜಿಲ್ಲೆಯಲ್ಲಿ ಯಾವುದೇ ಅಂತಹ ಸಮಸ್ಯೆ ಬರದಂತೆ ನೋಡಿಕೊಳ್ಳುವುದಾಗಿ ಭರವಸೆ ನೀಡಿದ ನಂತರ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಿದ್ದಾರೆ ಎಂದು ತಿಳಿಸಿದರು. ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಗುತ್ತಿಗೆದಾರರ ಸಭೆಯನ್ನು ಕರೆದು ಅವರ ಸಮಸ್ಯೆಗಳನ್ನು ಆಲಿಸಲಾಯಿತು. ಅವರ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆ ನೀಡಿದ ನಂತರ ಟೆಂಡರ್ ಪ್ರಕ್ರಿಯೆ ಪ್ರಗತಿಯಲ್ಲಿದ್ದು, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ಮೂರು ಗ್ರಾಮಗಳಲ್ಲಿ ಮನೆ ಮನೆಗೂ ನಲ್ಲಿ ನೀರು ಕೊಡುವ ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಲಕ್ಷ ರೂಪಾಯಿಗಳ ಕಾಮಗಾರಿಗೆ ಚಾಲನೆ ನೀಡಲಾಗುತ್ತಿದೆ. ಶಿಡ್ಲಘಟ್ಟ ವಿಧಾನಸಭಾ ವ್ಯಾಪ್ತಿಯ ಚಿಲಕಲನೇರ್ಪು ಹೋಬಳಿಯ ಇಪ್ಪತ್ಮೂರು ಗ್ರಾಮಗಳಿಗೆ ಟೆಂಡರರ ಪ್ರಕ್ರಿಯೆ ಮುಕ್ತಾಯವಾಗಿದ್ದು, ಶಿಡ್ಲಘಟ್ಟದ ಕಾರ್ಯಕ್ರಮದಲ್ಲಿ ಆ ಗ್ರಾಮಗಳಿಗೆ ಚಾಲನೆ ನೀಡಲಾಗುವುದು ಎಂದು ತಿಳಿಸಿದರು. ಅಧಿಕಾರಿಗಳು ಯೋಜನೆ ನೀಲನಕ್ಷೆ ಕ್ರಿಯಾ ಯೋಜನೆ ತಯಾರಿಸುವಾಗ ನೀತಿ ನಿಯಮಗಳಿಗೆ ಜೋತು ಬೀಳದೆ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಸ್ವಲ್ಪ ಮಟ್ಟಿನ ಬದಲಾವಣೆಯನ್ನು ಮಾಡಿಕೊಳ್ಳಬೇಕು.
ನಮ್ಮ ಜಿಲ್ಲೆಗಳ ಬಹುತೇಕ ಕುಟುಂಬಗಳ ಮನೆಗಳಲ್ಲಿ ನೀರು ಸಂಗ್ರಹಣೆಯ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿಕೊಂಡಿದ್ದಾರೆ. ಹೀಗಾಗಿ ಪ್ರತಿಯೊಂದು ಮನೆಯ ಮುಂದೆ ರಸ್ತೆಯ ಸ್ಟ್ಯಾಂಡ್ ಹಾಕಿ ಸಂಪರ್ಕ ಕೊಡುವ ಬದಲು ಮನೆಗೆ ಸಂಪರ್ಕ ನೀಡಿದರೆ ರಸ್ತೆಯ ಸ್ಥಳ ಉಳಿದುಕೊಳ್ಳುತ್ತದೆ ಎಂದರು. ಕಾಮಗಾರಿ ಉತ್ತಮ ಗುಣಮಟ್ಟದಿಂದ ಕೂಡಿರಬೇಕು. ಗುಣಮಟ್ಟದ ಪೈಪ್ಗಳನ್ನು ಬಳಸಬೇಕು. ಖಾಸಗಿ ಸಂಸ್ಥೆಯಿಂದ ಕಾಮಗಾರಿಯ ಗುಣಮಟ್ಟದ ಪರೀಕ್ಷೆ ಮಾಡಿಸಲಾಗುತ್ತದೆ. ರಸ್ತೆ ಕಟ್ ಮಾಡಿ ಪೈಪ್ಗಳನ್ನು ಅಳವಡಿಸಿದಾಗ ಮತ್ತೆ ರಸ್ತೆಯನ್ನು ಸರಿಪಡಿಸಬೇಕು. ಅಧಿಕಾರಿಗಳು ಸಮರ್ಪಕವಾಗಿ ಮೇಲ್ವಿಚಾರಣೆ ನಡೆಸಬೇಕು ಎಂದು ಸೂಚಿಸಿದರು. ಸಂಸದ ಎಸ್ ಮುನಿಸ್ವಾಮಿ ಮಾತನಾಡಿ, ಗ್ರಾಮಗಳಲ್ಲಿ ಎಲ್ಲ ಮುಖಂಡರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕಾಮಗಾರಿಯನ್ನು ಕೈಗೊಳ್ಳಬೇಕು. ಇದೊಂದು ಉತ್ತಮ ಯೋಜನೆಯಾಗಿದ್ದು ಸ್ಥಳೀಯ ಮುಖಂಡರು ರಾಜಕೀಯ ಮಾಡದೆ ಸಹಕಾರ ನೀಡಬೇಕು. ನೀರನ್ನು ವ್ಯರ್ಥ ಮಾಡದೆ ಮಿತಿಯಾಗಿ ಬಳಸಿಕೊಂಡರೆ ಹಣ ಕಟ್ಟುವ ಅವಶ್ಯಕತೆ ಬರುವುದಿಲ್ಲ ಎಂದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ಕೃಷಿಕ ಸಮಾಜದ ಅಧ್ಯಕ್ಷ ಎಂ ಗೋವಿಂದಪ್ಪ, ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟ ಅಧಿಕಾರಿಗಳು ಭಾಗವಹಿಸಿದ್ದರು.
ಅವರನ್ನು ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ಕೊಂಡ್ರೆ ಅವ್ರಿಗೆ ಕೆಲಸ ಮಾಡೋಕ್ ಜವಾಬ್ದಾರಿ ಬರುತ್ತೆ. ಏ ನಮ್ಮನ್ನು ಕರೆದಿದ್ರೆ ನಾವು ನಿಂತ್ಕೊಂಡು ಕೆಲಸ ಮಾಡಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಅದಕ್ಕೋಸ್ಕರ ಇವತ್ತು ಗ್ರಾಮಗಳಲ್ಲಿ ಹೋದಾಗ ಅವನ್ ಕಾಂಗ್ರೆಸ್, ಅವನ್ ಜೆ ಡಿ ಎಸ್, ಅವನ್ ಬಿಜೆಪಿ, ಅವನ್ ನೀರ್ ಬಿಡೋದ್ ಬೇಡ, ಇನ್ನೊಂದ್ ಬೇಡ, ಮತ್ತೊಂದ್ ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇರ್ತಾರೆ. ನೀರೆಲ್ಲ ಪೋಲ್ ಆಗ್ತಾ ಇದೆ. ಆ ಪೋಲ್ ಆಗ್ಬಾರ್ದು ಅಂದ್ರೆ ಈ ಜಲ್ ಜೀವನ್ ಮಿಷನ್ ಅಲ್ಲಿ ಏನ್ ಮನೆ ಮನೆಗೂ ನಲ್ಲಿ ಮುಖಾಂತರ ನೀರ್ ಕೊಡ್ಬೇಕು, ಅದನ್ನ ಕರೆಕ್ಟ್ ಆಗಿ ಕೆಲಸ ಮಾಡಿದಾಗ ನೋಡ್ರಿ ಆ ತರ ನಲ್ಲಿ ಮೇಲೆ ಬರುತ್ತೆ. ಬಂದಾಗ ಎಲ್ಲ ಅಲ್ಲಿ ಓವರ್ ಟ್ಯಾಂಕ್ ಇಲ್ಲ ಅಂದ್ರೆ ಓವರ್ ಟ್ಯಾಂಕ್ ಕಟ್ತಾರೆ, ವಾಟರ್ ಫಿಲ್ಟರ್ ಕಟ್ತಾರೆ. ವಾಟರ್ ಫಿಲ್ಟರ್ ಕಟ್ಟರೆ ಶುದ್ಧ ನೀರು, ವಾಟರ್ ಫಿಲ್ಟರ್ ಶುದ್ಧ ನೀರು ಕೊಡೋದು. ಬಂದ್ಬಿಟ್ಟು ಸುಧಾಕರ್ ನನ್ಗೆ ನಾಲ್ಕು ವಾಟರ್ ಫಿಲ್ಟರ್ ಕಾವಲ್ಲ, ನಾಲ್ಕು ವಾಟರ್ ಫಿಲ್ಟರ್ ಕಾವಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕೂಗ್ತಾ ಇರ್ತಾರಲ್ಲ. ಆವಾಗ ಇದು ಆ ಟ್ಯಾಂಕ್ ಒಂದು ವಾಟರ್ ಫಿಲ್ಟರ್ ಅನ್ನೋ ಲೆಕ್ಕಾಚಾರದಲ್ಲಿ ನಮ್ಮಂದಾಂದಲ್ಲೋ ಇಲ್ಲಾಂದ್ರೆ ಮಂತ್ರಿಗಳಂದಲ್ಲೋ ಹಾಕೊಂಡಾಗ ಆ ಊರಿಗೆಲ್ಲ ಶುದ್ಧ ನೀರು ಹೋಗುತ್ತಿಲ್ಲ ಅಂದ್ರೆ ಕಾಯಿ ತಗೊಂಡೋಗಿ ಹಾಕೋದು ಮಾಡ್ಕೊಂಡು ಇದೆಲ್ಲ ನಡೀತಾ ಇರ್ತೈತೆ. ಅದಕ್ಕೋಸ್ಕರ ಯಾರ್ಯಾರು ಎರಡೆರಡು ಕಲೆಕ್ಷನ್, ಮೂರ್ ಮೂರ್ ಕಲೆಕ್ಷನ್, ಒಳಗಡೆ ಕೆಳಗಡೆಯಿಂದ ಒಂದು ಕಲೆಕ್ಷನ್, ಮೇಲೆಯಿಂದ ಒಂದು ಕಲೆಕ್ಷನ್, ಅಷ್ಟು ಮನೆಗೆ ಒಂದು ಕಲೆಕ್ಷನ್ ಇರ್ತದೆ. ಇದೆಲ್ಲ ಹೋಗಿ ಎಲ್ಲಾ ಪಾರ್ಟಿಯವ್ರಿಗೂ ಕರೆಕ್ಟ್ ಆಗಿ ನೀರು ಹೋಗುವಂತ ಕೆಲಸಗಳಾಗುತ್ತೆ. ಅದಾದಾಗ ಮಾತ್ರ, ಇಲ್ಲಾಂದ್ರೆ ಪಂಚಾಯತಿಗೆ ಬರೋಂಥ ದುಡ್ಡೆಲ್ಲ ತಿಮ್ಮಪ್ಪನ ಮನೆಯಿಂದ ಬೊಮ್ಮಪ್ಪನ ಮನೆ ಹತ್ರ ಪೈಪ್ ಲೈನ್, ಬೊಮ್ಮಪ್ಪನ ಮನೆ ಹತ್ರ ಮುನಿಯಪ್ಪನ ಮನೆ ಹತ್ರ ಪೈಪ್ ಲೈನ್ ಅಂತ ಬರೋ ದುಡ್ಡೆಲ್ಲ ಟೋಟಲ್ ಪೈಪ್ ಲೈನ್ಗೆ ಹೋಗ್ತಾ ಇರ್ತೈತೆ. ಅದಕ್ಕೋಸ್ಕರ ನೋಡ್ರಿ ಅಲ್ಲೇನ್ ಪೈಪ್ ತಂದಿದ್ದಾರೆ ಅದನ್ನ ಟೆಸ್ಟ್ ಮಾಡಿ ಅದು ಕರೆಕ್ಟ್ ಆಗಿ ಇದೆಯಾ ಇಲ್ಲ ಏನು ಎತ್ತ ಅಂತ ಚೆಕ್ ಮಾಡಿ ಆ ನಲ್ಲಿಗಳ ಮುಖಾಂತರ ನೀರು ಕೊಟ್ಟಾಗ ಕರೆಕ್ಟ್ ಆಗಿ ಒಂದು ಮನೆಗೆ ಒಂದೇ ಕಲೆಕ್ಷನ್. ಕೆಲವರು ಹೇಳ್ತಾರೆ ಇಪ್ಪತ್ತೈದು ಲೀಟರ್ ಒಬ್ಬರಿಗೆ ಅಂತ, ಇಪ್ಪತ್ತೈದು ಲೀಟರ್ ಒಬ್ಬರಿಗೆ ಅನ್ನೋ ಲೆಕ್ಕಾಚಾರದಲ್ಲಿ ಅಲ್ವಾ, ಐವತ್ತೈದು ಲೀಟರ್ ಒಬ್ಬರಿಗೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಮನೆಯಾಗ ಹತ್ತು ಜನ ಇದ್ರು ದಿನಕ್ಕೆ ಎಷ್ಟು ಲೀಟರ್ ಆಯ್ತು?
ಐನೂರ ಐವತ್ತು ಲೀಟರ್ ಆಯ್ತು. ಐನೂರ ಐವತ್ತು ಲೀಟರ್ನು ಅವ್ರು ಖರ್ಚು ಮಾಡಲ್ಲ. ಅದ್ರಲ್ಲಿ ಇನ್ನೂರು ಲೀಟರ್ ಉಳಿದಿದ್ರೆ ಅದು ಓವರ್ಲೋಡ್ ಆಗ್ತಾನೆ ಇರ್ತದೆ, ಅದು ಎಷ್ಟು ಆಗ್ತಾನೆ ಇರ್ತದೆ. ಅದಕ್ಕೋಸ್ಕರ ಮಿನಿಮಮ್ ಅದಕ್ಕಿಂತ ಮೇಲೆ ಬಳಸಿದಾಗ ಮಾತ್ರ ದುಡ್ಡು ಇನ್ನೊಂದು ಮತ್ತೊಂದು ಅನ್ನೋ ಲೆಕ್ಕಾಚಾರದಲ್ಲಿ ಯಾರು ಅದಕ್ಕಿಂತ ಮೇಲೆ ಬಳಸೋದು ಇಲ್ಲ. ಅದು ಮೀಟ್ರ್ ಗೀಟ್ರು ಇನ್ನೊಂದು ಮತ್ತೊಂದು ಏನಾದ್ರು ಬೇರೆಯವ್ರು ಏನಾದ್ರು ನಿಮ್ಗೆ ಏನಾದ್ರು ತಪ್ಪು ಕಲ್ಪನೆಗಳನ್ನು ಕೊಟ್ಟಿದ್ರೆ ಅದನ್ನೆಲ್ಲ ಸೈಡ್ಗಿಟ್ಟು ನಾವೆಲ್ಲ ಒಟ್ಟಿಗೆ ನೀರನ್ನ ಮಿತವಾಗಿ ಬಳಸಂತವ್ರು. ನೀರು ಪೋಲಾಗದೆ ಇರ್ತಕ್ಕಂಥ ರೀತಿಯಲ್ಲಿ ಈ ಜಲ್ ಜೀವನ್ ಮಿಷನ್ ಅಟಲ್ ಭೂಜಲ್ ಯೋಜನೆ ಅಂತ ಹೇಳ್ಬಿಟ್ಟು ಹೇಳಿ ಇದನ್ನ ಏನ್ ಕಾರ್ಯಕ್ರಮ ಅಂತಂದ್ರು, ಇದನ್ನ ಸಕ್ಸಸ್ ಆಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ಗ್ರಾಮಗಳಲ್ಲೂ ಈ ಕಲೆಕ್ಷನ್ಗಳನ್ನ, ಈ ಕೆಲಸಗಳನ್ನ ಕರೆಕ್ಟಾಗಿ ಮಾಡಿ ಪ್ರತಿ ಮನೆ ಮನೆಯವ್ರಿಗೂ ಅವ್ರ ಆ ಪಾರ್ಟಿ ಈ ಪಾರ್ಟಿ ಅದು ಇದು ಅಂತ ಹೇಳಿದೆ ಎಲ್ಲಾರು ನೀವೇನು ಆಫೀಸಲ್ಲಿ ಕುತ್ಕೊಳ್ದೆ ಫೀಲ್ಡ್ ಅಲ್ಲಿ ಬಂದು ಓಡಾಡಿ ಆ ಗ್ರಾಮಗಳಲ್ಲಿ ಏನೇನು ಸಮಸ್ಯೆಗಳಿದೆ ಶಾಸಕರಿಗೆ ನಮಗೆ ವಿಷಯಗಳನ್ನ ತಿಳಿಸಿ ಆ ತಕ್ಷಣನೇ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಅವರೆಲ್ಲ ಏನಿರ್ತಾರೆ ಅವ್ರ ವಿಷಯ ತಿಳಿಸಿ ಆ ಸಮಸ್ಯೆಗಳನ್ನ ಬಗೆಹರಿಸೋದ್ರ ಮುಖಾಂತರ ಈ ಯೋಜನೆಗಳನ್ನ ನಾವು ಏನು ಕೇಂದ್ರ ಸರ್ಕಾರದಿಂದ ಮತ್ತೆ ರಾಜ್ಯ ಸರ್ಕಾರದಿಂದ ಕೊಟ್ಟಿದ್ರೆ ಅದನ್ನ ಜನಗಳನ್ನ ತಲುಪಿಸುವಂತ ಕೆಲಸಗಳನ್ನ ನಾವು ಯಶಸ್ವಿಯಾಗಿ ಮಾಡಿದಾಗ ಮಾತ್ರನೇ ಅದ್ರಲ್ಲಿ ನಾವು ಸಕ್ಸಸ್ ಆಗ್ತೀರಿ.